ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರದ ಬೊಕ್ಕಸ ತುಂಬಿಸಿಕೊಳ್ಳಲು, ಸಾರ್ವಜನಿಕರಿಂದ ತೆರಿಗೆ ಕಲೆಕ್ಟ್ ಮಾಡಲು ನಾನಾ ರೀತಿಯ ಸರ್ಕಸ್ ಮಾಡುತ್ತಿರುವಾಗ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ಜನರಲ್ ಲೈಸೆನ್ಸ್ಗಳ ಹಾವಳಿಯಿಂದ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ವಂಚನೆಯಾಗಿದೆ. ಇದರ ಆರೋಪವನ್ನ ಪಿಡಿಒ ಮೋಹನ್ ಕುಮಾರ್ ಅವರು ಆರೋಪವನ್ನು ಹೊತ್ತಿರುತ್ತಾರೆ. ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿಕರಿಗಳಾದ ಪಂಚಾಯಿತಿ ಮುದ್ರಿತ ನಮೂನೆ ಸಿ ಹಾಗೂ ಪಿಡಿಒ ಸಹಿಯೊಂದಿಗೆ ಜನರಲ್ ಲೈಸೆನ್ಸ್ಗಳು. ತೆರಿಗೆ ವಂಚನೆಯಲ್ಲಿ ಗಂಭೀರ ಆರೋಪವಿದ್ದರೂ ಪಂಚಾಯಿತಿ ಪರಿಶೀಲಿಸದೆ ನಿರ್ಲಕ್ಷ್ಯತೆಯಲ್ಲಿ ಸಿಇಒ ಅನುರಾಧ. ಹೌದು ವೀಕ್ಷಕರೇ, ಈಗಾಗಲೇ ರಾಜ್ಯ ಸರ್ಕಾರ ಮುದ್ರಾಂಕ ಶುಲ್ಕ, ಕಟ್ಟಡದ ತೆರಿಗೆ ಶುಲ್ಕ, ಮತ್ತಷ್ಟು ನಾನಾ ರೀತಿಯಲ್ಲಿ ತೆರಿಗೆಯನ್ನು ಏರಿಕೆ ಮಾಡಿ ರಾಜ್ಯ ಸರ್ಕಾರ ಜನರ ಕಂಗಣ್ಣಿಗೆ ಗುರಿಯಾಗಿದ್ದಾರೆ. ನೆಲಮಂಗಲದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸರವರ ಸ್ವಕ್ಷೇತ್ರದಲ್ಲಿ ಬೇಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ಜನರಲ್ ಲೈಸೆನ್ಸ್ಗಳಾಗಿವೆ. ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗಿದೆ. ನಕಲಿ ಜನರಲ್ ಲೈಸೆನ್ಸ್ಗಳ ಆರೋಪ ಹೊತ್ತಿರತಕ್ಕಂತಹ ಅಧಿಕಾರಿ ಪಿಡಿಒ ಮೋಹನ್ ಕುಮಾರ್. ಈ ಫೋಟೋ ಅಲ್ಲಿ ಕಾಣ್ತಿರ್ತಕ್ಕಂತಹ ವ್ಯಕ್ತಿಯೇ ಪಿಡಿಒ ಮೋಹನ್ ಕುಮಾರ್. ನಕಲಿ ಜನರಲ್ ಲೈಸೆನ್ಸ್ಗಳು ಇಲ್ಲಿ ಮೇಲೆ ಬರ್ತಾ ಇದೆ. ನಕಲಿ ಜನರಲ್ ಲೈಸೆನ್ಸ್ ಗಳನ್ನ ನೋಡಬಹುದಾಗಿದೆ. ಇದರ ವಿರುದ್ಧವಾಗಿ ಸರ್ಕಾರಕ್ಕೆ ಸಾಮಾಜಿಕ ಹೋರಾಟಗಾರ ಕೃಷ್ಣಮೂರ್ತಿ ಗೋವೇಂದಳಿರವರು ದೂರು ನೀಡಲಾಗಿದೆ. ಆದರೆ ಯಾವುದೇ ಕ್ರಮ ಜರುಗಿಲ್ಲ. ಯಾವುದೇ ಕ್ರಮಕ್ಕೂ ಕೂಡ ಸರ್ಕಾರದ ಅಧಿಕಾರಿಗಳು ಕೂಡ ಮುಂದಾಗಿಲ್ಲ. ಸಿಇಒ ಅನುರಾಧರವರು ಮೋಹನ್ ಕುಮಾರ್ನ ಓಲೈಕೆಯಲ್ಲಿ ನಿರತರಾಗಿದ್ದಾರೆ ಎಂದು ಆರೋಪಿಸಲಾಗಿದೆ.
ಸರ್ಕಾರದ ಖಜಾನೆ ತುಂಬಿಸಬೇಕಾದಂತಹ ಅಧಿಕಾರಿಗಳು ಇವತ್ತು ನಕಲಿ ಜನರಲ್ ಲೈಸೆನ್ಸ್ ಗಳನ್ನ ಹೋಲಿಕೆ ಮಾಡಿಕೊಂಡು ಸರ್ಕಾರಕ್ಕೆ ಯಾವುದೇ ವರದಿಯನ್ನು ನೀಡುತ್ತಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಿಇಒ ಅನುರಾಧರವರಿಗೆ ಸರ್ಕಾರ ಇದರ ಬಗ್ಗೆ ತನಿಖೆ ನಡೆಸಿ ವರದಿ ಕೇಳಿ ಸುಮಾರು ಇಪ್ಪತ್ತ ಎರಡು ತಿಂಗಳಾಗಿದೆ. ಆದರೆ ಸಿಇಒ ಅನುರಾಧರವರು ಇಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿರುವುದಿಲ್ಲ. ಈ ವರದಿ ಸಲ್ಲಿಸಲು ಇಷ್ಟೊಂದು ವಿಳಂಬ ಮಾಡ್ತಿರುವುದರ ಹಿಂದೆ ಪಿಡಿಒ ಮೋಹನ್ ಕುಮಾರನ ಪ್ರಭಾವಕ್ಕೆ ಅಂಡ ಒಡೆದರ ಸಿಇಒ ಅನುರಾಧ? ನಕಲಿ ಜನರಲ್ ಲೈಸೆನ್ಸ್ ವಿರುದ್ಧವಾಗಿ ದೂರು ದಾಖಲಾಗುತ್ತಿದ್ದಂತೆ ಕುಲೂನಹಳ್ಳಿ ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿದ್ದ ಮೋಹನ್ ಕುಮಾರನನ್ನು ಟಿ ಬೇಗೂರು ಗ್ರಾಮ ಪಂಚಾಯಿತಿಗೆ ಹೆಚ್ಚುವರಿ ಪಿಡಿಒ ಆಗಿ ನಿಯೋಜನೆ ಮಾಡಲಾಗಿದೆ. ಸರ್ಕಾರ ಗಂಭೀರ ಪ್ರಕರಣವಾದ ನಕಲಿ ಜನರಲ್ ಲೈಸೆನ್ಸ್ ವಿರುದ್ಧವಾಗಿ ವರದಿ ಕೇಳಿ ಇಪ್ಪತ್ತು ತಿಂಗಳು ಕಳೆದರೂ ಜಿಲ್ಲಾ ಪಂಚಾಯತ್ ಸಿಇಒ ಅನುರಾಧರವರು ವರದಿಯನ್ನು ನೀಡುತ್ತಿಲ್ಲ. ಮುಖ್ಯಮಂತ್ರಿಗಳು ಹಾಗೂ ಸಚಿವ ಪ್ರಿಯಾಂಕ ಖರ್ಗೆ ಅವರ ನಿರ್ದೇಶನಕ್ಕೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಿಇಒ ರವರ ಹತ್ತಿರ ಬೆಲೆ ಇಲ್ಲ. ಕರ್ನಾಟಕದ ಬೆಂಗಳೂರಿನಲ್ಲಿರ್ತಕ್ಕಂತಹ ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರಾದ ಶ್ರೀಮತಿ ಅರುಂಧತಿ ಅವರಿಗೂ ಕೂಡ ದೂರು ನೀಡಲಾಗಿದೆ. ಸರ್ಕಾರವು ಕೂಡ ನಕಲಿ ಜನರಲ್ ಲೈಸೆನ್ಸ್ ವಿರುದ್ಧವಾಗಿ ಕ್ರಮ ಜರುಗಿಸಲು ನಿರ್ದೇಶನವನ್ನು ಕೂಡ ನೀಡಲಾಗಿದೆ. ಆದರೆ ಅರುಂಧತಿ ಅವರು ಯಾವುದೇ ರೀತಿಯಾದಂತಹ ಸಿಂಗಲ್ ಒಂದು ಸಿಂಗಲ್ ಕ್ರಮ ಜರುಗಿಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಕ್ಕಂತಹ ವ್ಯವಸ್ಥೆ ಇವತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಿರ್ಮಾಣವಾಗಿದೆ.
ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಲಕ್ಷಾಂತರ ರೂಪಾಯಿ ಜನರಲ್ ಲೈಸೆನ್ಸ್ ನಕಲಾಗಿರುವುದರ ವಿರುದ್ಧವಾಗಿ ಇಂದು ಲೋಕಾಯುಕ್ತದ ಮೆಟ್ಟಿಲೇರಿದೆ ಪ್ರಕರಣ. ಸಿಇಒ ಅನುರಾಧ, ಪಿಡಿಒ ಮೋಹನ್ ಕುಮಾರ್, ಸಹಕಾರ ನೀಡಿದಂತಹ ನೆಲಮಂಗಲ ತಾಲೂಕಿನ ಕಾರ್ಯ ನಿರ್ವಹಣಾಧಿಕಾರಿಯ ಲಕ್ಷ್ಮೀನಾರಾಯಣ ಸ್ವಾಮಿ ಇವರುಗಳ ಮೇಲೆ ಲೋಕಾಯುಕ್ತದಲ್ಲಿ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ದೂರು ದಾಖಲಾಗಿದೆ. ಮಾನ್ಯ ಶಾಸಕರೇ, ನಿಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದ ತೆರಿಗೆ ವಂಚನೆ ನಡೆದಿರುವ ವಿರುದ್ಧವಾಗಿ ತಾವು ದನಿ ಎತ್ತಬೇಕಾಗಿದೆ. ಇದರ ವಿದ್ದು- ವಿರುದ್ಧ ಕ್ರಮಕ್ಕೆ ನಿರ್ದೇಶನ ನೀಡಬೇಕಾಗಿದೆ. ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರೇ, ಈ ನಕಲಿ ಜನರಲ್ ಲೈಸೆನ್ಸ್ ಇಂದ ತೆರಿಗೆ ವಂಚನೆ, ಸರ್ಕಾರದ ಬೊಕ್ಕಸ ನಷ್ಟದ ವಿರುದ್ಧವಾಗಿ ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಆದರೆ ತಮ್ಮ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ತಾವು ಕೂಡ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಕ್ರಮಕ್ಕೆ ನಿರ್ದೇಶನ ನೀಡಿ ವಂಚನೆಯಾಗಿರುವ ಸಾರ್ವಜನಿಕ ತೆರಿಗೆ ಹಣವನ್ನ ವಸೂಲಿ ಮಾಡಬೇಕಾಗಿದೆ. ಸದ್ಯಕ್ಕೆ ಪ್ರಕರಣ ಲೋಕಾಯುಕ್ತ ಮೆಟ್ಟಿಲೇರಿದ್ದು, ಲೋಕಾಯುಕ್ತರ ನಿರೀಕ್ಷೆಯಂತೆ ಅರ್ಜಿದಾರ ಕೃಷ್ಣಮೂರ್ತಿ ನ್ಯಾಯದ ನಿರೀಕ್ಷೆಯನ್ನು ಎದುರು ನೋಡುತ್ತಿದ್ದಾರೆ. ಲೋಕಾಯುಕ್ತ ಇದಕ್ಕೆಲ್ಲ ಮುಕ್ತಿಯಾಡುತ್ತದೆ ಎಂಬ ಅಂಶವನ್ನು ಕಾಯ್ದು ನೋಡಬೇಕಾಗಿದೆ. ಅಕ್ರಮದಲ್ಲಿ ಭಾಗಿಯಾದ ಅಧಿಕಾರಿಗಳ ಮೇಲೆ ತುರ್ತು ಕ್ರಮ ಕೈಗೊಳ್ಳುವುದೇ ನೋಡಬೇಕಾಗಿದೆ.